ಸ್ವೀಕರಿಸು ಶ್ರೀ ಗೌರಿಯೇ, ಬೇಗನೆ ಬಾರಮ್ಮ. ಗೌರಿಯೇ, ಬೇಗನೆ ಬಾರಮ್ಮ. ಆದರದಿಂದಲೇ ಪೂಜೆಯ ಮಾಡುವೆ, ತ್ವರಿತದಿ ಕರುಣೆಯ ನೀಡಮ್ಮ ದೇವಿಯೇ. ಆದರದಿಂದಲೇ ಪೂಜೆಯ ಮಾಡುವೆ, ತ್ವರಿತದಿ ಕರುಣೆಯ.
ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ನರಸಿಂಹಣ್ಣಂಗೆ, ನರಸಿಂಹಣ್ಣಂಗೆ.
ಬಾಗಿನ ಸ್ವೀಕರಿಸು ಶ್ರೀ ಗೌರಿಯೇ, ಬೇಗನೆ ಬಾರಮ್ಮ. ಕಮಲದ ಹೂವನು ನಿನಗೆ ನೀಡುವೆ, ಕರಿಮಣಿ ಭಾಗ್ಯವ ಎನಗೆ.
ನರಸಿಂಹ ಅವ್ರ ಕಡೆಯಿಂದ ನಡೀತಾ ಇರೋಂಥ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಎಲ್ಲ ನಮ್ಮ ಹೆಣ್ಮಕ್ಳು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಅದು ತುಂಬಾ ಪ್ರೋತ್ಸಾಹ ಕೊಟ್ಟಿರೋಂಥ ನಮ್ಮ ನರಸಿಂಹ ಅವರು, ಅವರಿಗೂ ಸಹ ದೇವ್ರು ಒಳ್ಳೇದ್ ಮಾಡಿ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರನು ಕೇಳ್ಕೊಂತಾ ಇದ್ದೀವಿ.
ಜೆಸಿ ಅಧ್ಯಕ್ಷರಾದಂಥ ನರಸಿಂಹಣ್ಣವರು ಮತ್ತು ಎಲ್ಲ ಸದಸ್ಯರು ತಿಳಿಸುವುದೆಂದರೆ, ಈ ಗಂಗಾ ಪೂಜೆಯಿಂದ ಒಳ್ಳೆದಾಗಿದೆ. ಈಗ ಅದೇ ರೀತಿ ಅಧ್ಯಕ್ಷರಿಗೂ ಅದೇ ರೀತಿ ಅದು ಜನಸಂಕರ್ಷಣ ಜಾಸ್ತಿ ಇದ್ದು ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ.
ಗಂಗಾ ಸ್ನಾನ ತುಂಗಾ ಪಾನ ಅನ್ನೋ ಹಾಗೆ ಈ ತುಂಗೆ ಕುಡಿಯೋಕ್ಕೆ ಯೋಗ್ಯಳು. ಅದೇ ತರ ಎಲ್ಲರ ಜೀವನದ ಜೀವನಾಡಿ. ಈ ದೇವರು ಎಲ್ಲರ ಜೀವನದಲ್ಲಿ ಗಂಗೆ ಕೊಳಕನ್ನ ತೊಳೆಯುವಂತವಳು. ಈ ಕೊಳಕು ಅಂದ್ರೆ ಎಲ್ಲ ಕಶ್ಮಲಗಳಿರ್ಬೋದು, ಮನಸ್ಸಿನ ಕಶ್ಮಲಗಳಿರ್ಬೋದು, ನೋಡಕ್ಕಿರ್ಬೋದು, ಪರಿಸರದಿರ್ಬೋದು. ಅದೇ ಮಳೆ ಬಂದ್ರೆ ಎಲ್ಲ ಸ್ವಚ್ಛತೆ ಆಗುತ್ತೆ. ಹಾಗೆ ಗಂಗೆ ಅನ್ನೋದು ಪರಿಶುದ್ಧವಾದ
ಕಾಡಿಗೆ ತೆರೆಯ ಮೇಲ್ಗಡೆ ಆಗಲಿ. ಲಾ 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 ಲಾ.